ಹಾಯ್ ಫ್ರೆಂಡ್ಸ್, ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾನು ಕುಕ್ಕಿಂಗ್ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇಲ್ಲ, ಹುಷಾರಿರಲಿಲ್ಲ, ಅದಕ್ಕೆ ಮಾಡೋದಕ್ಕಾಗಿಲ್ಲ. ನಾನಿಲ್ಲಿ ಬೇರೆಯವ್ರಿಗೋಸ್ಕರ ಬದುಕಬಾರ್ದು ಅನ್ನೋ ವಿಷಯನ ಒಂದು ತಂದಿದ್ದೀನಿ. ಏನಕ್ಕಪ್ಪ ಅಂತಂದರೆ, ಹೌದು, ತುಂಬ ಜನ ಬದಲಾಗವ್ರೆ ಬದಲಾಗವ್ರೆ ಅಂತ ಹೇಳ್ತಾ ಇರ್ತಾರಲ್ವಾ, ಅದಕ್ಕೆ ಈ ವಿಷಯ ತಗೊಂಡಿದ್ದೀನಿ. ಅವರವರ ಪರಿಸ್ಥಿತಿ ಏನಿರುತ್ತೋ ಅಲ್ವಾ ಬದಲಾಗೋದಕ್ಕೆ, ಎಲ್ಲ ಒಂದೇ ರೀತಿ ಇರೋದಕ್ಕಾಗಲ್ಲ ಅಲ್ವಾ. ನಮ್ಮ 10 ಬೆರಳು ಕೂಡ ಒಂದೇ ಸಮ ಇದೆಯಾ? ಇಲ್ಲ ಅಲ್ವಾ. ನೋಡಿ, ಉದ್ದ ತುಂಡ ಉದ್ದ ತುಂಡನೇ ಇದೆ ಅಲ್ವಾ. ಹಾಗೆ ಯಾವ ಸಮಯಕ್ಕೆ ಯಾವಾಗ ಬೇಕಾದ್ರೂ ಏರು ಇಳಿತಾ ಏರು ಇಳಿತಾ ಆಗ್ಬೋದಲ್ವಾ. ಆದರೆ ಮನಸ್ಥಿತಿನ ಅರ್ಥ ಮಾಡ್ಕೊಂಡಿರೋರು ಮಾತ್ರ ಬದಲಾಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ. ಒಬ್ಬ ಮನುಷ್ಯನ್ ನಾವು ನಮಗಾಗಿ ಬದುಕಬೇಕೇ ಹೊರತು ಬೇರೆಯವ್ರಿಗಾಗಿ ಬದುಕಬಾರ್ದು. ನಮ್ಮನ್ನು ಯಾರು ಅರ್ಥ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಟೈಮ್ ಕೊಡಿ. ಅವ್ರಿಗಾಗಿ ಸಣ್ಣ ಪುಟ್ಟ ಬದಲಾವಣೆ ಕೂಡ ಅಲ್ಲಿ ಮಾತಿನಲ್ಲಾಗಿರ್ಬೋದು, ಬೇರೆ ಕೆಲಸದಲ್ಲಾಗಿರ್ಬೋದು ಬದಲಾಗಬಹುದು. ಅದೇ ಏನೂ ಇಲ್ದಲೇನೆ ಸುಮ್ಮನೆ ಏನಕ್ಕೆ ಬೇರೆಯವ್ರಿಗೋಸ್ಕರ ಬದಲಾಗಬೇಕು ಅಲ್ವಾ. ಮೊದಲು ನಾವು ನಮಗೋಸ್ಕರ ಬದುಕಬೇಕು, ನಮ್ಮ ಆತ್ಮಸಾಕ್ಷಿಗೆ ಮೆಚ್ಚುವ ಥರ ಬದುಕಬೇಕು, ಬೇರೆಯವ್ರಿಗೆ ಅಲ್ಲ ಬದುಕುವುದು. ನಮಗಾಗಿ ನಾವು ಬದುಕಬೇಕು, ನಮಗಾಗಿ ನಾವು ಜೀವಿಸ್ಬೇಕು, ನಮಗಾಗಿ ಎಲ್ಲ ನಾವು ತಂದ್ಕೋಬೇಕು, ಬೇರೆಯವ್ರಿಗಲ್ಲ ಇದು ಅಲ್ವಾ ಫ್ರೆಂಡ್ಸ್. ನಾವು ಯಾವುದೇ ಕೆಲಸ ಕಾರ್ಯ ಮಾಡೋದಾಗಿರಲಿ ಬೇರೆಯವರು ಇಷ್ಟಪಡಬೇಕು ಅಂತ ಮಾಡಬಾರ್ದು, ನಮಗೆ ನಾವು ಇಷ್ಟಪಡಬೇಕು. ಅದು ಒಂದು ಕೆಲಸ ಇರ್ಬೋದು, ನಾವು ಹಾಕೊಳ್ಳೋ ಬಟ್ಟೆ ಇರ್ಬೋದು, ನಾವು ಮಾತಾಡೋ ರೀತಿ ಇರ್ಬೋದು, ಪ್ರತಿಯೊಂದು ಕೂಡ ನಮ್ಮ ಇಷ್ಟದಂತೆ ಇರಬೇಕೇ ಹೊರತು ಬೇರೆಯವ್ರ ಇಷ್ಟದಂತೆ ಇರಬಾರ್ದು. ದೇವ್ರ ಮೆಚ್ಚೋ ಕೆಲಸನ ಮಾಡಿ, ದೇವ್ರು ಮೆಚ್ಚುತ್ತೆ, ನಮ್ಮ ಆತ್ಮಸಾಕ್ಷಿ ಮೆಚ್ಚುತ್ತೆ. ನಾವು ಅದೇ ಬೇರೆಯವ್ರಿಗೆ ಮೆಚ್ಚಿಸೋ ಅಂಥ ಕೆಲಸನ ಯಾವತ್ತೂ ಮಾಡಬಾರ್ದು ಅಲ್ವಾ. ಅವರೇನಂತಾರೋ ಇವರೇನಂತಾರೋ ಅಂತ ನಾವು ಬದುಕೋದು ಸದಾ ಯಾವಾಗಲೂ ಹಾಗೆ ಆಗ್ಬಿಡುತ್ತೆ ಅಲ್ವಾ ಫ್ರೆಂಡ್ಸ್. ನಾವು ಇರೋ ಗಂಟನೂ ಬರೀ ಅದೇ ಬಂದ್ಬಿಡುತ್ತೆ. ನಾವು ಅವ್ರು ಹಂಗಂತಾರೆ, ಇವ್ರು ಹಿಂಗಂತಾರೆ, ಅವ್ರು ಮಾತಾಡ್ತಾರೆ, ಇವ್ರು ಮಾತಾಡ್ತಾರೆ ಅಂತ ಹೋದರೆ ನಮ್ಮ ಜೀವಂತ ಪರ್ಯಂತ ಯಾವಾಗಲೂ ನಾವು ಅದೇ ಬಂದ್ಬಿಡುತ್ತೆ. ನಾವು ಮಣ್ಣಿಗೆ ಹೋಗೋವರೆಗೂ ಕೂಡ ಅದೇ ಬಂದ್ಬಿಡುತ್ತೆ, ಬೇರೆಯವ್ರಿಗೆ ಎದುರ್ಕೊಂಡು ಬಾಳ ಅಂತಿದೆ ಬಂದ್ಬಿಡುತ್ತೆ. ಅದನ್ನು ಬಿಡಿ, ನಮಗೆ ನಾವು ಬದುಕೋಣ, ನಮಗೆ ನಾವು ಬೆಳೆಯೋಣ. ನಮ್ಮನ್ನು ಇಷ್ಟಪಡೋರಾದರೆ ಅದು ಪ್ರತಿಯೊಂದು ಕೂಡ ಅದರಲ್ಲಿ ಏನಿದೆ ಅಂತ ಅರ್ಥ ಮಾಡಿಕೊಂಡು ನಮ್ಮ ಜೊತೆ ನಿಲ್ತಾರೆ, ಇಲ್ಲ ಅಂತಂದರೆ ಹೋಗ್ತಾರೆ.
ಇಷ್ಟೇ ಅಲ್ವಾ? ನಮಗೆ ನಾವು ಒಂದು ವಸ್ತು ಆಗಿರಲಿ, ನಾವು ತಗೊಂಡಾಗ ಬೇರೆಯವ್ರಿಗೆ ಚೆನ್ನಾಗಿದೆಯಾ ಅಂತ ಕೇಳೋದಕ್ಕೂ ಮುಂಚೆ ನಾವು ಹಾಕೊಂಡು ಜೀವಿಸ್ಬೇಕು ಅದನ್ನು. ನಮಗೆ ನಾವು ಚೆನ್ನಾಗಿ ಕಾಣಿಸ್ತಾ ಇದೆಯಾ, ನಮಗೆ ನನ್ನ ಆತ್ಮಸಾಕ್ಷಿಗೆ ಅದು ಒಪ್ಪಿದ್ಯಾ ಇಲ್ವಾ ಅಂತ ಫಸ್ಟು ನಮಗೆ ನಾವು ತಿಳ್ಕೊಬೇಕು. ಆಮೇಲೆ ಬೇರೆಯವ್ರಿಗೆ ಅದನ್ನು ಕೇಳಬೇಕು ಅಲ್ವಾ? ಬೇರೆಯವ್ರು ಹೇಳ್ತಾರೆ, ಇವಾಗ ನಾನೇ ಆಗಿರ್ಬೋದು, ನಾನು ಈ ರೀತಿ ಇದ್ದೀನಿ ಅಂದರೆ ನನಗೆ ಹೇಳ್ತಾರೆ ತುಂಬ ಜನ, ನೀವು ಮೇಕಪ್ ಮಾಡ್ಕೊಂಡು ಮಾಡಿ, ನೀವು ಹಾಗೆ ಮಾಡಿ ಹೀಗೆ ಮಾಡಿ ಅಂತ. ನಾನು ಇರೋದೇ ಹೀಗೆ, ನಾನು ಬದುಕೋದೇ ಹೀಗೆ, ಬೇರೆಯವ್ರಿಗೆ ಯಾರಿಗೂ ಬದುಕಬೇಕು ಅನ್ನೋದೇನಿಲ್ಲ. ನನ್ನ ಆತ್ಮಸಾಕ್ಷಿಗೆ ಬದುಕಬೇಕೇ ಹೊರ್ತು ನಾನು ಬೇರೆಯವ್ರ ಆಡಳಿತನದಲ್ಲಿ ಬದುಕಬಾರ್ದು. ನಾವು ಬೇರೆಯವ್ರಿಗೆ ಯಾವಾಗ ಮಾತಿಗೆ ಚೇಂಜ್ ಆಯ್ತೀವಿ ಆವಾಗ ಬೇರೆಯವ್ರ ಆಡಳಿತನದಲ್ಲಿ ಇರ್ತೀವಿ ಅನ್ನೋದು ಆಗ್ಬಿಡುತ್ತೆ. ಅದೇ ನಮ್ಮ ಆತ್ಮಸಾಕ್ಷಿಗೆ ಬದುಕಿ, ನಮ್ಮ ಇಷ್ಟದಂತೆ ಬದುಕಿ, ನಮಗೆ ನಾವೇನನ್ಸುತ್ತೆ ಅದನ್ನು ಮಾಡಿ, ಆವಾಗ ನಮ್ಮ ಆತ್ಮಸಾಕ್ಷಿ ಕೂಡ ಒಪ್ಕೊಳ್ಳುತ್ತೆ. ನಮಗೆ ಮುಂದೆ ಹೆಜ್ಜೆ ಇಡೋದಕ್ಕೂ ಕೂಡ ನಮ್ಮ ಮೈಂಡ್ ಫ್ರೆಶ್ ಆಗಿರುತ್ತೆ. ಮುಂದೆ ಕಾಲಿಟ್ಟರು ಕೂಡ ನಮ್ಮ ಇಡೋ ಕಾಲು ಜಾಗ ಶುದ್ಧವಾಗಿರುತ್ತೆ. ಅದೇ ನಾವು ಬೇರೆಯವ್ರಿಗೆ ಬದುಕ್ತಾ ಇದ್ರೆ 108 ಚಿಂತೆ ಇರುತ್ತೆ, 108 ಗೊಂದಲ ಇರುತ್ತೆ. ಅಯ್ಯೋ ಅವ್ರೇನು ಅನ್ಕೊಂಬಿಡ್ತಾರೋ, ಅಯ್ಯೋ ಇವ್ರೇನು ಅನ್ಕೊಂಬಿಡ್ತಾರೋ, ನಾನು ಹೀಗಿದ್ರೆ ಏನು ಅನ್ಕೋತಾರೋ, ಹಾಗಿದ್ರೆ ಏನು ಅನ್ಕೋತಾರೋ ಅನ್ನೋದನ್ನು ಬಿಟ್ಟು ಬದುಕಿ ಜೀವಿಸಿ, ಆವಾಗ ಅರ್ಥವಾಗಿರುತ್ತೆ ನಮ್ಮ ಜೀವನ. ನಾವು ನಮಗಾಗಿ ಬದುಕಿದ್ದೀವಿ ಅನ್ನೋದು ಅವಾಗ ಸಾರ್ಥಕತೆ ಇರುತ್ತೆ. ನಾವು ಪ್ರತಿ ಒಂದರಲ್ಲೂ ಕೂಡ ಸಂಸಾರದಲ್ಲಿ ಆಗಿರ್ಬೋದು, ಮನೆ ಮಕ್ಕಳಲ್ಲೇ ಆಗಿರ್ಬೋದು, ಟೈಮು ಅವ್ರಿಗೂ ಕೊಡ್ತೀವಿ, ನಮಗೂ ಟೈಮ್ ತಗೋಬೇಕು. ನಾವು ಒಂದು ದಿನನಾದರೂ ಒಂದು ಅರ್ಧ ಗಂಟೆನಾದರೂ ಒಂದು 10-20 ನಿಮಿಷನಾದರೂ ನಮಗೋಸ್ಕರ ಟೈಮ್ ಕೊಟ್ಕೊಂಡು ನಮ್ಮ ಮೈಂಡಲ್ಲಿರೋದನ್ನ ಫ್ರೆಶ್ ಮಾಡಿಕೊಂಡು ನಮಗಾಗಿ ನಾವು ಜೀವಿಸ್ಬೇಕೇ ಹೊರ್ತು ಬರೀ 108 ವಿಷಯನ ತಲೆಯಲ್ಲಿಟ್ಕೊಂಡು ಬೇರೆಯವ್ರಿಗೆ ಬದುಕೋದನ್ನು ಬಿಡಿ. ಇಲ್ಲಿ ನಿಮಗಾಗಿ ನೀವು ಬದುಕಿ, ನಮಗಾಗಿ ನಾವು ಬದುಕಬೇಕು. ಇದೇ ಜೀವನ ಇದೆ. Thank you friends, ಇಷ್ಟೊತ್ತು ವಿಡಿಯೋ ನೋಡಿದೆಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನನಗೆ ನಾನು ಅಂದ್ಕೊಂಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾವುದೇ ಬೇರೆಯವ್ರ ವಿಷಯ ಇಲ್ಲಿ ನಾನು ತಗೊಂಡು ಮಾತಾಡಿಲ್ಲ. ಬೇರೆಯವ್ರಿಗೋಸ್ಕರ ಬದುಕಬಾರ್ದು, ನಮಗೆ ನಾವು ಬದುಕಬೇಕು ಅನ್ನೋ ವಿಷಯ ಮಾತ್ರ ನಾನು ತಗೊಂಡಿದ್ದೀನಿ. ಏಕೆ ಇದರಲ್ಲಿ ಸಣ್ಣ ಪುಟ್ಟ ನನಗೂ ಕೂಡ ಒಂದೆರಡು ಮಾತು ಬಂದಿತ್ತು, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿದ್ದೀನಿ ಅಷ್ಟೇ ಹೊರತು ಬೇರೆ ಯಾರ್ದೋ ವಿಷಯ ತಗೊಂಡಾಗಲಿ ಏನೂ ನಾನಿಲ್ಲಿ ವಿಡಿಯೋ ಮಾಡಿಲ್ಲ. ನನ್ನ ಮನಸ್ಸಿಗೆ ಬಂದಂಥ ಮಾತನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಹೊರತು ಯಾವುದೂ ಇದು ಮಾಡಿಲ್ಲ. ಆಲ್ರೆಡಿ ನನಗೆ ಇನ್ನೊಂದು ಚಾನಲಿ ತುಂಬ ಜನ ಇದು ನಮ್ಮದೇ, ಇದು ನಮಗೆ ಮಾಡಿರೋದು, ನಮಗೆ ಮಾಡಿರೋದು ಅಂತ ಹೇಳಿದ್ದಾರೆ. ನಾನು ಯಾವತ್ತೂ ಯಾರ ವಿಚಾರ ತಗೊಂಡು ನಾನು ವೀಡಿಯೋಸ್ ಮಾಡೋದಿಲ್ಲ. ನಾನು ಒಂದು ವೀಡಿಯೋ ಮಾಡಬೇಕಾದ್ರೆ 108 ಸರಿ ಯೋಚನೆ ಮಾಡ್ತೀನಿ, ಇದು ತಪ್ಪೋ ಸರಿನಾ ಅಂತ ತಿಳ್ಕೊತೀನಿ, ಆಮೇಲೆ ನಾನು ಮಾಡ್ತೀನಿ. ನಾನು ಮಾಡಾದ್ಮೇಲೂ ಕೂಡ ವೀಡಿಯೋನ ರಿಪೀಟ್ ಮಾಡಿ ನಾನು ಅಪ್ಲೋಡ್ ಮಾಡೋಕ್ಕೂ ಮುಂಚೆಲೇ ಗ್ಯಾಲರಿಲಿ ಇರುವಾಗಲೇ ಒಂದು 4-5 ಸರಿ ನೋಡಿ ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆದರೆ ಮಾತ್ರ ನಾನು ಅಪ್ಲೋಡ್ ಮಾಡ್ತೀನಿ, ಇಷ್ಟ ಆಗಿಲ್ಲ ಅಂದರೆ ನಾನು ಮಾಡೋದೇ ಇಲ್ಲ ಫ್ರೆಂಡ್ಸ್. Thank you.